ಪ್ರತಿಯೊಬ್ಬರಿಗೂ ಓಟ್ ಕೇಳೋ ಅವಕಾಶ ಇರುತ್ತೆ. ಬಂಗಾರಪೇಟೆಯಲ್ಲಿ D C C bank ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಅಧ್ಯಕ್ಷರಾದಂಥ ಮಾರ್ಕಂಡೇಗೌಡರು ಸ್ಪರ್ಧೆ ಮಾಡಿದರು. ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಅವ್ರನ್ನ ನಾವು ಘೋಷಣೆ ಮಾಡಿದ್ವಿ. ನಮ್ಮದು ಮೂರು ಓಟಿತ್ತು, ಕಾಂಗ್ರೆಸ್ನವ್ರದ್ದು ಹತ್ತು ಓಟಿತ್ತು. ಯಾವುದೇ ಚುನಾವಣೆ ಅವರು ಸಂಖ್ಯೆ ಜಾಸ್ತಿ ಇದ್ದಾರೆ ಅಂತ ನಾವು ಚುನಾವಣೆ ಹಿಂದೆ ಸರಿಯೋ ಪ್ರಶ್ನೆ ಇಲ್ಲ. ಸ್ಪರ್ಧೆ ಮಾಡ್ತೀವಿ. ಸ್ಪರ್ಧೆ ಮಾಡಿದಾಗ ಓಟು ನಾವು ಎಲ್ಲರೂ ಕೇಳ್ತೀವಿ, ಹತ್ತು ಜನರನ್ನು ಕೇಳಿದ್ವಿ. ಇದೇನು ಸಿಂಬಲ್ ಮಾಡಿರೋ ಮೇಲೆ ನಡೆಯುವಂಥ ಚುನಾವಣೆ ಅಲ್ಲ, ಎಲ್ಲ ರೈತರ ಕುಟುಂಬದಿಂದ ಬಂದಿರೋದು. ಮಾರ್ಕಂಡೇಗೌಡರು ಸ್ಪರ್ಧೆ ಮಾಡಿದಾಗ ನಾವೆಲ್ಲರೂ ಹೋಗಿ ಓಟ್ ಕೇಳಿದ್ದೀವಿ, ಎಲ್ಲರನ್ನೂ ಓಟ್ ಕೇಳಿದ್ದೀವಿ.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಈಗ ಏನು ಬಂಗಾರಪೇಟೆ ಶಾಸಕರು ಹೇಳಿದ್ದಾರೆ, ಒಂದು ಕೋಟಿ ಎರಡು ಕೋಟಿ ದುಡ್ಡು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ, ಅದೆಲ್ಲ ಸತ್ಯಕ್ಕೆ ದೂರವಾದಂಥ ಪ್ರಶ್ನೆ. ಯಾವುದೇ ದುಡ್ಡು ನಾವು ಯಾರ ಹತ್ರನೂ ತೊಗೊಂಡಿಲ್ಲ. ನಾವು ಮಾರ್ಕಂಡೇಗೌಡರ ಪರವಾಗಿ ನಮ್ಮೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ತಂಡ ಕೆಲಸ ಮಾಡಿದ್ದೀವಿ, ಸ್ಪರ್ಧೆ ಮಾಡಿದ್ದೀವಿ. ನಮ್ಮದು ಮೂರು ಓಟಿತ್ತು, ಇನ್ನೊಂದು ಓಟ್ ಎಕ್ಸ್ಟ್ರಾ ಬಂದಿದ್ದೀವಿ. ನಾವು ಸೋತಿದ್ವಿ. ಸೋತಿದ್ರು ಕೂಡ ನಮ್ಮದು ಇಲ್ಲಿ ಸ್ಪರ್ಧೆ ಇದೆ, ವಿರೋಧ ಇದೆ ಅಂತ ನಾವು ತೋರಿಸ್ಕೊಟ್ಟಿದ್ವಿ. ನಾವು ಇದುವರೆಗೂ ನಂಜೇಗೌಡರ ಹತ್ರ ಮಾತಾಡಲೇ ಇಲ್ಲ. ನಂಜೇಗೌಡರು ಒಬ್ಬ ಹಿರಿಯ ಶಾಸಕರಿದ್ದಾರೆ, ಅವರು ನಮ್ಮ ಪಕ್ಷ ಕ್ಷೇತ್ರದ ಶಾಸಕರು. ಅವರು ಸಂಪರ್ಕ ನಾವು ಮಾಡಲಿಲ್ಲ, ನಮ್ಗೆ ಅದು ಅವಶ್ಯಕತೆ ಕೂಡ ಇಲ್ಲ. ಯಾಕಂದರೆ ಇಲ್ಲಿ ಬಾ ಇಲ್ಲಿರೋದು ವೋಟರ್ಸ್ ಇರೋದು ಬಂಗಾರಪೇಟೆ ತಾಲೂಕಿನವರು. ಇಲ್ಲಿ ಇವತ್ತೇನು ಡಿ ಸಿ ಸಿ ಬ್ಯಾಂಕ್ಗೆ ಚುನಾವಣೆಗೆ ಮತದಾರರಿದ್ದರು, ಬಹುತೇಕ ಭಾರತೀಯ ಜನತಾ ಪಾರ್ಟಿಯಿಂದ ಹೋಗಿರೋರೆ. ಈಗ ಕೃಷ್ಣೇಗೌಡರು ಅಂತ ಹೇಳ್ತಾರೆ, ಅವರು ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಆ ಕಡೆ ಹೋಗಿರೋರ್ನೆ. ನಾವು ಓಟ್ ಕೇಳಿದ್ದೆ ಹೊರತು ನಾವು ಯಾವುದೇ ಕಾಂಗ್ರೆಸ್ ಲೀಡರ್ಗಳ ಜೊತೆ ಆಗಲಿ ಶಾಸಕರ ಜೊತೆ ಆಗಲಿ ಸಂಪರ್ಕ ಇಟ್ಕೊಂಡಿಲ್ಲ. ಅವ್ರು ಹೇಳಿರೋ ಸತ್ಯಕ್ಕೆ ದೂರವಾದ ಸಂಗತಿ. ನೋಡಿ, ಚುನಾವಣೆ ಅಂದಮೇಲೆ ಸೋಲು ಗೆಲುವು ನಾವು ಸಮಾನವಾಗಿ ಸ್ವೀಕಾರ ಮಾಡಬೇಕು. ಹಂಗಂತೇಳ್ಬಿಟ್ಟು ನಾವು ಮೂರು ಜನ ಇದ್ದೀವಿ, ನಾವು ಸ್ಪರ್ಧೆ ಮಾಡಲಿಲ್ಲ ಅಂತಂದರೂ ಕೂಡ ನಮ್ಮ ಬಂಗಾರಪೇಟೆ ಶಾಸಕರು ಮಾತ್ ಮಾತಾಡ್ತಿದ್ರು, ಭಾರತೀಯ ಜನತಾ ಪಾರ್ಟಿ ಮುಖಂಡರಿಗೆ ಇಲ್ಲಿ ಅಭ್ಯರ್ಥಿ ಹಾಕೋದಕ್ಕೆ ಶಕ್ತಿ ಇಲ್ಲ ಅಂತಿದ್ರು. ನಾವು ಸ್ಪರ್ಧೆ ಮಾಡಬೇಕು, ನಾವು ಸ್ಪರ್ಧೆ ಮಾಡಿದ್ದೀವಿ, ಗೆಲ್ತೀವಿ ಅಂತ ಭರವಸೆನೂ ಇತ್ತು. ನಾವು ಕೇಳಿದ್ವಿ ಮತದಾರರನ್ನ. ಕೊನೆಗಳಿಗೆಲ್ಲ ಸ್ವಲ್ಪ ನಮಗೆ ತೊಂದರೆ ಆಯಿತು, ಹಂಗಾಗಿ ನಾವು ಗೆಲ್ಲೋದಕ್ಕಾಗಲಿಲ್ಲ.
ಇದೇ ಪ್ರಶ್ನೆ ಅಂದರೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದರು ಪ್ರವೀಣ್ ಅಂತೇಳಿ ಸಂಪಂಗಿ ಅವ್ರ ಮಗ, ಅವ್ರು ಯಾಕೆ ವಾಪಸ್ ತಗೊಂಡ್ರು?
ಹ್ಞೂ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಅದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅವರು ಸ್ಪರ್ಧೆ ಮಾಡಿದಾಗಲೂ ಕೂಡ ಒಂದು ಸರಿ ನಾವು ಚಲಪತಿ ಅವರು ತೋಟದಲ್ಲಿ ಕೇಳಿದಾಗ ನಮ್ಮೆಲ್ಲರ ಮುಂದೆನೂ ಅವರು ಅಂದರು, ನನ್ನ ಮಗನ ಸ್ಪರ್ಧೆ ಮಾಡಿಸ್ತಾ ಇದೀವಿ, ನಿಮ್ಗೆ ಸಹಕಾರ ಬೇಕು ಅಂತ ಕೇಳಿದರು. ನಮ್ಮ ಜಿಲ್ಲಾಧ್ಯಕ್ಷರು ನಾವೆಲ್ಲನೂ ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ವಿ. ವಾಪಸ್ ತಗೊಳ್ಳುವಾಗ ನಮ್ಮ ಮುಖಂಡರ ಹತ್ರ ಏನು ಮಾತಾಡಿದ್ರು ನಮಗೆ ಗೊತ್ತಿಲ್ಲ, ನಮ್ಮ ಜಿಲ್ಲಾ ಪದಾಧಿಕಾರಿಗಳಾಗಲಿ ಜಿಲ್ಲಾಧ್ಯಕ್ಷರ ಗಮನಕ್ಕೆ ಇಲ್ಲ. ಇದ್ರ ಬಗ್ಗೆ ಆಲ್ರೆಡಿ ಜಿಲ್ಲಾಧ್ಯಕ್ಷರು ಅದ್ರ ಬಗ್ಗೆ ವರದಿ ತೊಗೊಂಡಿದ್ದಾರೆ. ಅವ್ರು ರಾಜ್ಯ ರಾಜ್ಯಾಧ್ಯಕ್ಷರಿಗೆ ಮತ್ತು ರಾಜ್ಯದ ತಂಡಕ್ಕೆ ಏನು ವರದಿ ಕೊಡ್ಬೇಕು ಅವ್ರು ಕೊಡ್ತಾರೆ.